ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಬಹಳಷ್ಟು ವೀಡಿಯೋಸ್ಗಳನ್ನ ನೀವು ನೋಡಿರ್ತೀರಿ kset ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ, ಯಾವಾಗ kset ಪರೀಕ್ಷೆಯನ್ನು ಮಾಡ್ತಾರೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟ ಹಾಗೆ, ಹಾಗೆಯೇ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕೋದಕ್ಕೆ ಸ್ಟಾರ್ಟಿಂಗ್ ಡೇಟ್ ಯಾವಾಗ, ಎಂಡಿಂಗ್ ಡೇಟ್ ಯಾವಾಗ, ಅಪ್ಲಿಕೇಶನ್ ಫೀಸ್ನ ಯಾವಾಗ ನಾವು ಪೇ ಮಾಡಬೇಕು ಮತ್ತು ಎಕ್ಸಾಮ್ ಡೇಟ್ ಯಾವಾಗ ಅನ್ನೋದು. ಸೊ ನವೆಂಬರ್ ಎರಡನೇ ತಾರೀಕಿಗೆ ಎಕ್ಸಾಮ್ ಡೇಟ್ನ ಅನೌನ್ಸ್ಮೆಂಟ್ ಮಾಡಿರೋದ್ರಿಂದ ನಮಗೆ ಇನ್ನೂ ಕೂಡ ಓದ್ಕೊಳ್ಳಿಕ್ಕೆ ಎರಡು ತಿಂಗಳುಗಳ ಕಾಲ ಟೈಮ್ ಇರುತ್ತೆ. ಆ್ಯಂಡ್ ತುಂಬ ಜನ ಅಭ್ಯರ್ಥಿಗಳಿಗೆ, ಅಂದರೆ ಇವಾಗ ಮಾಸ್ಟರ್ಸ್ ಕಂಪ್ಲೀಟ್ ಮಾಡಿರೋರಿಗೆ ಬಹಳಷ್ಟು ಗೊಂದಲ ಇರುತ್ತೆ. kset ಪರೀಕ್ಷೆ ಹೇಗಿರುತ್ತೆ, ಯಾವೆಲ್ಲ ವಿಚಾರಗಳಿಗೆ ಅಂದರೆ ಸಬ್ಜೆಕ್ಟ್ಗಳಿಗೆ ನಾವು ತಯಾರಿ ಆಗಬೇಕು, ಹೇಗೆ ಅಧ್ಯಯನ ನಡೆಸಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಗೊಂದಲಗಳಿರ್ತವೆ. ಸೊ ಪೇಪರ್ಸ್ ಯಾವ್ಯಾವ ಪೇಪರ್ನ ನಾವು ಅಟೆಂಡ್ ಮಾಡಬೇಕಾಗುತ್ತೆ ಅನ್ನೋದ್ರ ಬಗ್ಗೆ. ಸೊ ಹಾಗಾಗಿ ಈ ವಿಡಿಯೋ ಎಲ್ಲ ಒಂದು ಮಾಹಿತಿನ ಒಳಗೊಂಡಿರುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, kset ಪರೀಕ್ಷೆಗೆ ನೀವು ಅಪ್ಲಿಕೇಶನ್ ಹಾಕಿ ಆದಮೇಲೆ ಸೊ ನಿಮಗೆ ಒಂದಷ್ಟು ಗೊಂದಲ ಇರುತ್ತೆ. ಸೊ ನೆಕ್ಸ್ಟ್ ಏನು ಮಾಡಬೇಕು, ಯಾವ ರೀತಿ ಓದ್ಕೊಳ್ಬೇಕು, ಪರೀಕ್ಷೆಗೆ ಇನ್ನೇನು ಕೇವಲ ಎರಡೇ ತಿಂಗಳುಗಳು ಬಾಕಿ ಇದ್ದಾವೆ, ಪರೀಕ್ಷೆ ಹೇಗಿರುತ್ತೆ, ಪರೀಕ್ಷೆಗೆ ಹೇಗೆ ಸಿದ್ಧರಾಗಬೇಕು ಅನ್ನೋ ಒಂದಷ್ಟು ಪ್ರಶ್ನೆಗಳು ನಿಮ್ಮ ತಲೆಯಲ್ಲಿ ಓಡ್ತಾ ಇರುತ್ತೆ. ಸೊ ಹಾಗಾಗಿ ನಾವು ಫಸ್ಟು kset ಪರೀಕ್ಷೆಯ ಬಗ್ಗೆ ನಾವು ಡೀಟೇಲ್ ಆಗಿ ತಿಳ್ಕೊಬೇಕಾಗತ್ತೆ. ಆ್ಯಂಡ್ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಏನಿದೆ, kset ಪರೀಕ್ಷೆಯನ್ನು ತಗೊಳ್ಳೋದಕ್ಕೆ ಯಾವುದೇ ರೀತಿಯಾದಂತಹ ಒಂದು ಗರಿಷ್ಠ ವಯೋಮಿತಿ ಇರೋದಿಲ್ಲ. ಅಂದರೆ ನಮಗೆ ಎಸ್ ಡಿ ಎಫ್ ಡಿ ಆಗಿರ್ಬೋದು, ಪಿ ಎಸ್ ಐ ಆಗಿರ್ಬೋದು, P D O village accountant ಆಗಿರ್ಬೋದು, ಈ ಪರೀಕ್ಷೆಗಳನ್ನ ಇಂತಿಷ್ಟು ವರ್ಷದವರೆಗೆ ಮಾತ್ರ ನಾವು ಬರೆಯ ಬರಿಬೇಕು ಅಂತ ಹೇಳಿ ಒಂದಷ್ಟು ರೂಲ್ಸ್ ಇದಾವಲ್ಲ. ಸೊ ಇವಾಗ ಪಿ ಡಿ ಒ ಪರೀಕ್ಷೆ ಎಸ್ ಸಿ ಎಸ್ ಟಿಗಳಿಗೆ forty five forty seven years ತನಕ ಬರಿಬೋದು, ಜನರಲ್ ಅವರು ಫಾರ್ಟಿ ಟೂ ತನಕ ಬರಿಬೋದು ಅಂತ ಇದೆ. ಆದರೆ ಈ kset ಪರೀಕ್ಷೆಯನ್ನು ಬರೆಯೋದಕ್ಕೆ ಯಾವುದೇ ರೀತಿಯಾದಂತಹ ಒಂದು ವಯಸ್ಸಿನ ಗರಿಷ್ಠ ಮಿತಿ ಇರೋದಿಲ್ಲ. ಹಾಗೆಯೇ ಎಷ್ಟು ಸಲ ಬೇಕಾದರೂ ನೀವು ತೊಗೊಳ್ಬೋದು. ಇವಾಗ ಮೂರು ಸಲ ತೊಗೊಂಡಾದ್ಮೇಲೆ ಮತ್ತೆ ಎಕ್ಸಾಮ್ ಬರೆಯೋ ಹಾಗಿಲ್ಲ ಅನ್ನೋ ರೂಲ್ಸ್ ಎಲ್ಲ ಏನೂ ಇಲ್ಲ. ಸೊ ಹಾಗಾಗಿ ಅಭ್ಯರ್ಥಿಗಳು ಎಷ್ಟು ಬಾರಿ ಆದರೂ ಕೂಡ ಈ ಒಂದು kset ಪರೀಕ್ಷೆಯನ್ನು ನೀವು ತೊಗೊಳ್ಬೋದು. ಇನ್ನು ಕರ್ನಾಟಕ ರಾಜ್ಯದಲ್ಲಿ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗೆ ಅಂದರೆ kset ಎಕ್ಸಾಮ್ಗೆ ವಿಶ್ವವಿದ್ಯಾಲಯ ಮತ್ತು ಪ್ರಥಮ ದರ್ಜೆ ಕಾಲೇಜುಗಳು ಮತ್ತು ಉನ್ನತ ಶಿಕ್ಷಣ ಸಂಸ್ಥೆಗಳು, ಅದು ಸರ್ಕಾರಿ ಅಥವಾ ಅನುದಾನಿತ ಖಾಸಗಿ ಯಾವುದೇ ಒಂದು ಕಾಲೇಜುಗಳಲ್ಲಿ ನೀವು ನೇಮಕ ಆಗಬೇಕು ಅಂತಂದರೆ ಕ್ಯಾಂಡಿಡೇಟ್ಸ್ ಏನು ಮಾಡಬೇಕಾಗಿರುತ್ತೆ, ಕಡ್ಡಾಯವಾಗಿ kset ಪರೀಕ್ಷೆ ಅಥವಾ ಎನ್ ಇ ಟಿ ಅಂತ ಏನು ಹೇಳ್ತೀವಲ್ಲ ಪರೀಕ್ಷೆಯಲ್ಲಿ ಎಲಿಜಿಬಿಲಿಟಿಯನ್ನು ಪಡ್ಕೊಂಡಿರಲೇಬೇಕು ಅನ್ನುವಂತಹ ಒಂದು ರೂಲ್ಸ್ ಆಗಿರುವಂಥದ್ದು. ಅಂದರೆ ಯಾವುದೇ ಒಂದು ಡಿಗ್ರಿ ಕಾಲೇಜುಗಳಲ್ಲಿ ನೀವು ಕೆಲಸ ಮಾಡಬೇಕು ಅಂತಂದರೆ ಏನು ಮಾಡಬೇಕಾಗುತ್ತೆ, ನೀವು kset ಅಥವಾ ಎನ್ ಇ ಟಿ ಎಕ್ಸಾಮ್ನ ನೀವು ಪಾಸ್ ಮಾಡ್ಕೊಂಡಿರಲೇಬೇಕಾಗತ್ತೆ. ಇನ್ನು ತುಂಬ ಜನ ಅಭ್ಯರ್ಥಿಗಳಿಗೆ ಒಂದಷ್ಟು ಕ್ವೆ ಏನು ಡೌಟ್ಸ್ ಇರುತ್ತೆ.
ನಮಗೆ ಯಾವ ರೀತಿಯಾದಂತಹ ಒಂದು ಸಿಲೆಬಸ್ ಇರುತ್ತೆ ಅಂತ. ನಾವು kset ಪರೀಕ್ಷೆ ಅಂತಲೇ ಅಲ್ಲ, ಟಿ ಇ ಟಿ ಪರೀಕ್ಷೆ ಆಗಿರ್ಬೋದು, kset ಆಗಿರ್ಬೋದು, ಎನ್ ಇ ಟಿ ಆಗಿರ್ಬೋದು, ಯಾವುದೇ ಒಂದು Compitative exams ಆಗಿರ್ಬೋದು, ನಾವು ಆ ಎಕ್ಸಾಮ್ನ ತೊಗೊತಾ ಇದ್ದೀವಿ ಅಂತಂದಾಗ ಫಸ್ಟಿಗೆ ಪರೀಕ್ಷೆಗೆ ಇರುವಂತಹ ಆ ಒಂದು ಪರೀಕ್ಷೆಗೆ ಇರುವಂತಹ ಒಂದು ಸಿಲೆಬಸನ್ನು, ಪಠ್ಯಕ್ರಮವನ್ನು ನಾವು ತಿಳ್ಕೊಂಡಿರೋದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ kset ಪರೀಕ್ಷಾ ಪರೀಕ್ಷೆಯ ಒಂದು ಪಠ್ಯಕ್ರಮ ಏನಿದೆ, ಯು ಜಿ ಸಿ ಅಥವಾ C S I R NET ನಿಗದಿಪಡಿಸಿರುವಂತಹ ಒಂದು ಪಠ್ಯಕ್ರಮದ ಒಂದು ಮಾದರಿಯಲ್ಲೇ ಇರೋವಂಥದ್ದು. ಸೊ ಈ ಎಲ್ಲ ವಿಷಯಗಳ ಒಂದು ಅಂದರೆ ಸಬ್ಜೆಕ್ಟ್ಗಳ ಪಠ್ಯಕ್ರಮವನ್ನು ನಾವು ಎಲ್ಲಿ ಡೌನ್ಲೋಡ್ ಮಾಡ್ಕೊಳ್ಬೋದು ಅಂತ ಹೇಳಿದ್ರೆ, ಮೈಸೂರು ಯೂನಿವರ್ಸಿಟಿಯ ಒಂದು ಅಫಿಷಿಯಲ್ ವೆಬ್ಸೈಟ್ ಏನಿದೆ, H T T P slash K set dot university Mysore dot A C dot in. So ಈ ಒಂದು ನಾನು ಅದನ್ನು ಲಿಂಕನ್ನು ನಾನು ಮೆನ್ಷನ್ ಮಾಡಿರ್ತೀನಿ, ನಿಮಗೆ ಸಿಕ್ಕಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಹೋಗಿ ಕ್ಲಿಕ್ ಮಾಡ್ತು ಅಂದರೆ ನಿಮಗೆ ಕಂಪ್ಲೀಟಾಗಿ ಆ ವೆಬ್ಸೈಟ್ ಓಪನ್ ಆದಾಗ ನಿಮಗೆ ಎಲ್ಲ ಸಿಲೆಬಸ್ಗಳು ನಿಮಗೆ ಸಿಗುತ್ತೆ, ಆಯಿತಾ. ಸೊ ಅಲ್ಲಿಂದ ನೀವೇನು ಮಾಡ್ಬೋದು, ನಿಮಗೆ ಸಮ್ ನಿಮಗೆ ಯಾವ ಸಬ್ಜೆಕ್ಟ್ ಬೇಕೋ ಆ ಸಬ್ಜೆಕ್ಟನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ಇನ್ನು kset ಪರೀಕ್ಷೆಯಲ್ಲಿ ಯಾವಾಗಲೂ ಕೂಡ ಎರಡು ಪೇಪರ್ ಮಾತ್ರನೇ ಇರುತ್ತೆ, ಆಯಿತಾ. ಸೊ ಎರಡು ಪೇಪರು ಒಂದೇ ದಿನ ಎಕ್ಸಾಮ್ ಮಾಡುವಂಥದ್ದು. ಸೊ ಎರಡು ಪತ್ರಿಕೆಗಳು ಕೂಡ ನಮಗೆ ಬಹುಸಂಖ್ಯಾತ ಆಯ್ಕೆ ಬಹುಸಂಖ್ಯಾ ಆಯ್ಕೆ ಪ್ರಶ್ನೆಗಳನ್ನು ಒಳಗೊಂಡಿರುತ್ತೆ. ಅಂತಂದರೆ ಎಮ್ ಸಿ ಕ್ಯೂ ಮಾದರಿನಲ್ಲಿ ಇರುತ್ತೆ ಅಂತ, ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್, ಬಹು ಆಯ್ಕೆಯ ಪ್ರಶ್ನೋತ್ತರಗಳಿರುವಂಥದ್ದು. ಇಲ್ಲಿ ನಮಗೆ ಯಾವುದೇ ರೀತಿಯಾದಂತಹ ವಿವರಣಾತ್ಮಕ ಪ್ರಶ್ನೆ ಅಥವಾ ಡಿಸ್ಕ್ರಿಪ್ಟಿವ್ ಆನ್ಸರ್ಸ್ನ ನಾವು ಬರೆಯೋ ಹಾಗಿಲ್ಲ, ಆಯಿತಾ. ಸೊ ಫಸ್ಟು ಟೈ ಅಂದರೆ ಒಂದಿನ ಏನು ಸಂಡೇ ಅಂತ ಹೇಳಿದೆ, ಪ್ರತಿ ಸಲನೂ ಕೂಡ ಸಂಡೇನೇ ಆಗುವಂಥದ್ದು. Because ಕೆಲವೊಬ್ಬರು ವರ್ಕ್ ಮಾಡ್ತಾ ಇರ್ತಾರೆ, ವೀಕ್ ಡೇಸಲ್ಲಿ ನಾವು ಎಕ್ಸಾಮ್ನ ತೊಗೊಂಡಾಗ ಬರೆಯೋಕ್ಕಾಗಲ್ಲ. ಸೊ ಹಾಗಾಗಿ ಎವ್ರಿ ಸಂಡೇಸೇ ಇರುತ್ತೆ, ಪ್ರತಿ ವರ್ಷವೂ ಕೂಡ ಸಂಡೇನೇ ಎಕ್ಸಾಮ್ ಮಾಡುವಂಥದ್ದು. ಸೊ ಫಸ್ಟು ಸೆಷನಲ್ಲಿ ಏನಿರುತ್ತೆ ಅಂತಂದರೆ, ಫಸ್ಟು ಸೆಶ್ ಸೆಷನ್ ಬಂದು ಹನ್ನೊಂದು ಒಂಬತ್ತುವರೆಯಿಂದ ಹನ್ನೊಂದು ಹತ್ತುವರೆ ತನಕ, ಒಂಬತ್ತುವರೆಯಿಂದ ಹತ್ತುವರೆ ತನಕ ಇರುತ್ತೆ ಸೆಷನ್ನು. ಸೊ ಈ ಟೈಮಲ್ಲಿ ನಮಗೆ ಪೇಪರ್ ಒನ್ ಅನ್ನೋದನ್ನು ಕೊಟ್ಟಿರ್ತಾರೆ. ಅಂದರೆ ಪತ್ರಿಕೆ ಒಂದು, ಸಾಮಾನ್ಯ ಪತ್ರಿಕೆ ಎಲ್ರಿಗೂ ಕೂಡ ಇರೋವಂಥದ್ದು. ಅದು ಎಕನಾಮಿಕ್ಸ್ ಲೆಕ್ಚರರ್ ಆಗಿರಲಿ ಅಥವಾ ನಿಮ್ಮ ಸಬ್ಜೆಕ್ಟ್ ಎಕನಾಮಿಕ್ಸ್ ಆಗಿರಲಿ, ಸೋಷಿಯಾಲಜಿ ಆಗಿರಲಿ, ಕನ್ನಡ, ಇಂಗ್ಲೀಷ್ ಎಲ್ಲ ಸಬ್ಜೆಕ್ಟ್ನವ್ರಿಗೂ ಕೂಡ ಪೇಪರ್ ಸಾಮಾನ್ಯ ಪತ್ರಿಕೆ ಅನ್ನೋದು ಒಂದೇ ಥರ ಇರುತ್ತೆ, ಆಯಿತಾ. ಸೊ ಅಲ್ಲಿ ಯಾವುದೇ ರೀತಿ ಸಿಲೆಬಸ್ ಚೇಂಜ್ ಇಲ್ಲ, ಎಲ್ರಿಗೂ ಒಂದೇ ಥರ ಇರುತ್ತೆ. ಸೊ ಅದು ನಮಗೆ ಐವತ್ತು ಪ್ರಶ್ನೆಗಳಿರುತ್ತೆ, ಒಟ್ಟು ಅಂಕಗಳೆಷ್ಟಿರುತ್ತೆ, ನೂರು ಅಂಕಗಳನ್ನ ಒಳಗೊಂಡಿರುತ್ತೆ. ಇದು ಫಸ್ಟ್ ಸೆಷನಲ್ಲಿ ಕೊಡೋವಂಥದ್ದು, ಆಯಿತಾ. ಸೊ ನೆಕ್ಸ್ಟ್ ಮದ್ ಎರಡನೇ ಒಂದು ಪೇಪರ್ ಅಂದರೆ ಸೆಕೆಂಡ್ ಸೆಷನ್ನಲ್ಲಿ ಟೈಮಿಂಗ್ಸ್ ಬಂದ್ಬಿಟ್ಟು ನಮಗೆ ಹನ್ನೊಂದು ಗಂಟೆಯಿಂದ ಒಂದು ಗಂಟೆ ತನಕ ಈ ಒಂದು ಎಕ್ಸಾಮ್ನ ನಡೆಸ್ತಾರೆ. ಸೊ ಇಲ್ಲಿ ಹಂಡ್ರೆಡ್ ಕ್ವಶನ್ಸ್ ಕ್ವೆಶನ್ಸ್ ಇರುತ್ತೆ, ಟೂ ಹಂಡ್ರೆಡ್ ಮಾರ್ಕ್ಸ್ಗೆ, ಅಂದರೆ each questions two two marks ಇರುತ್ತೆ. ಅಂದರೆ ಒಂದೊಂದು ಪ್ರಶ್ನೆಗೆ ಎರಡೆರಡು ಅಂಕಗಳಿರುತ್ತೆ. ಮತ್ತು ತುಂಬ ಜನ ಕನ್ಫ್ಯೂಷನ್ ಇರುತ್ತೆ, ಪೇಪರ್ ಯಾವ ಲ್ಯಾಂಗ್ವೇಜಲ್ಲಿ ಇರುತ್ತೆ ಅಂತ. ಸೊ ಕೆಲವರು ಕನ್ನಡ ಮೀಡಿಯಮಲ್ಲಿ ಇರ್ತಾರೆ, ಅಥವಾ ಕೆಲವ್ರಿಗೆ ಇಂಗ್ಲೀಷ್ ಮೀಡಿಯಮ್ ಏನು ಎಸ್ ಇಂಗ್ಲೀಷ್ ಮೀಡಿಯಮ್ ಇರುತ್ತೆ. ಸೊ ಇನ್ನು ಕೆಲವರಿಗೆ ಇಂಗ್ಲೀಷ್ ಅರ್ಥ ಆಗೋದಿಲ್ಲ, ಯಾವ ಭಾಷೆನಲ್ಲಿರುತ್ತೆ ಅನ್ನೋದೊಂದು ಕನ್ಫ್ಯೂಷನ್ ಇರುತ್ತೆ. ಸೊ ಹಾಗಾಗಿ ಪೇಪರ್ ಕ್ವೆಶನ್ ಪೇಪರ್ ಏನಿದೆ ಅಲ್ಲ, ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಭಾಷೆಯಲ್ಲಿರುತ್ತೆ. ನಿಮಗೆ ಕನ್ನಡದಲ್ಲೇ ಬರ್ತಿರೋದು ಅರ್ಥ ಆಗಿಲ್ಲ ಅಂತಂದರೆ ಪಕ್ಕದಲ್ಲೇ ಇಂಗ್ಲೀಷಲ್ಲಿ ಕೂಡ ಇರುತ್ತೆ, ನೀವು ನೋಡ್ಬೋದು. ಇನ್ನು ಕೆಲವ್ರಿಗೆ ಇಂಗ್ಲೀಷ್ ವರ್ಡ್ಸ್ ಸಮ್ಟೈಮ್ಸ್ ಡಿಫಿಕಲ್ಟ್ ಅಂತ ಅನಿಸಿದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕನ್ನಡದಲ್ಲಿ ಕೂಡ ನೀವು ನೋಡಿಕೊಂಡು ಆನ್ಸರ್ನ ಮಾಡ್ಬೋದು. ಸೊ ಇದಿಷ್ಟು ಏನು kset ಪರೀಕ್ಷೆಯ ಮಾದರಿ ಯಾವ ರೀತಿ ಇರುತ್ತೆ ಅನ್ನೋದು. ಇನ್ನು ಪರೀಕ್ಷೆಯ ವಿಷಯಗಳು ಅಂತ ಬಂದಾಗ, ಪತ್ರಿಕೆ ಒಂದು ಅಂತ ಬಂದಾಗ ನಿಮಗೆ ಸಾಮಾನ್ಯ ಪತ್ರಿಕೆ ಬೋಧನೆ ಮತ್ತು ಬುದ್ಧಿ ಸಾಮರ್ಥ್ಯಕ್ಕೆ ಅನುಗುಣವಾಗಿರುವಂಥದ್ದು, ಅಂದರೆ teaching ಮತ್ತು ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟ ಹಾಗೆ ಪೇಪರ್ ಒನ್ ಇರುತ್ತೆ. ಸೊ ಈ ಒಂದು ಪೇಪರ್ ಏನಿದೆ ಅಭ್ಯರ್ಥಿಗಳ ಒಂದು ಸಾಮಾನ್ಯ ಪತ್ರಿಕೆ ಆಗಿರುತ್ತೆ. ಆಗಲೇ ಹೇಳ್ದಂಗೆ ಎಲ್ಲ ಸಬ್ಜೆಕ್ಟ್ನ ಲೆಕ್ಚರರ್ಸ್ಗೂ ಕೂಡ ಸೇಮ್ ಕ್ವೆಶನ್ ಪೇಪರ್ ಆಗಿರುತ್ತೆ. ಸಾಮಾನ್ಯ ಜ್ಞಾನ ಆಗಿರ್ಬೋದು, ಬೋಧನೆ ಮತ್ತು ಸಂಶೋಧನೆಯ ಒಂದು ವಿಚಾರಕ್ಕೆ ಸಂಬಂಧಪಟ್ಟಿರುವಂಥದ್ದು. ಹಾಗೆಯೇ ಅಭ್ಯರ್ಥಿಗಳ ಸಾಮಾನ್ಯ ತಿಳುವಳಿಕೆಗಳನ್ನು, ಜನರಲ್ ನಾಲೆಡ್ಜ್, ಸಾಮಾನ್ಯವಾಗಿ ಅವರು ಯಾವ ರೀತಿಯಾಗಿ ವಿಚಾರವನ್ನು ತಿಳ್ಕೊಂಡಿದ್ದಾರೆ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗ್ರಹಿಸುವ ಮತ್ತು ಯೋಚನಾ ಸಾಮರ್ಥ್ಯವನ್ನು ಅಳೆಯುವಂಥದ್ದಾಗಿರುತ್ತೆ. ಸೊ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಆಗಲೇ ಹೇಳ್ದಂಗೆ ಐವತ್ತು ಪ್ರಶ್ನೆಗಳ ಇರುತ್ತೆ. ಸೊ ಪ್ರತಿ ಪ್ರಶ್ನೆಗೆ ಎರಡು ಅಂಕಗಳಿರುತ್ತೆ ಮತ್ತು ಎಲ್ಲ ಪ್ರಶ್ನೆಗಳಿಗೂ ಕೂಡ ನಾವು ಕಡ್ಡಾಯವಾಗಿ ಆನ್ಸರ್ನ ಮಾಡಲೇಬೇಕಾಗತ್ತೆ. Because ಇದರಲ್ಲಿ ಯಾವುದೇ ರೀತಿಯಾದಂತಹ ಒಂದು ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ. ಒಂದು ಪ್ರಶ್ನೆಗೆ ತಪ್ಪಾದರೂ ಕೂಡ ಮಾರ್ಕ್ಸ್ ಕಟ್ ಮಾಡ್ತಾರೆ ಅನ್ನೋದು ಅನ್ನುವಂತಹ ಒಂದು ಇದೇನು ಭಯ ಏನು ಇರೋದಿಲ್ಲ. Because ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ನೆಗೆಟಿವ್ ಮಾರ್ಕ್, ಋಣಾತ್ಮಕ ಅಂಕಗಳು ಇರೋದಿಲ್ಲ. ಒಂದು ತಪ್ಪಾದರೆ ಜಸ್ಟ್ ಆ ಒಂದು ಇದಕ್ಕೆ ಮಾತ್ರ ಮಾರ್ಕ್ಸ್ನ ಕಟ್ ಮಾಡ್ತಾರೆ ಹೊರತು ಬೇರೆ ಇದಕ್ಕೆ ಕಟ್ ಮಾಡಲ್ಲ. ಆ್ಯಂಡ್ ಪೇಪರ್ ಟೂ ಅಂತ ಬಂದಾಗ ಅಭ್ಯರ್ಥಿ ಆಯ್ಕೆ ಮಾಡಿದಂತಹ ಒಂದು ವಿಷಯದ ಸಾಮಾನ್ಯ ಜ್ಞಾನದಲ್ಲಿ, ಅಂದರೆ ನಿಮ್ಮ ಒಂದು ಸಬ್ಜೆಕ್ಟ್ ಏನಿರುತ್ತೆ, ಕನ್ನಡ ಆಗಿರ್ಬೋದು, ಪೊಲಿಟಿಕಲ್ ಸೈನ್ಸ್ ಆಗಿರ್ಬೋದು, ಜಿಯೋಗ್ರಫಿ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಕೆಮಿಸ್ಟ್ರಿ. ಸೊ ನಿಮ್ಮ ಸಬ್ಜೆಕ್ಟ್ ಏನಿದೆ ಆ ಸಬ್ಜೆಕ್ಟಿಗೆ ಸಂಬಂಧಪಟ್ಟ ಹಾಗೆ ನೂರು ಪ್ರಶ್ನೆಗಳನ್ನು ಒಳಗೊಂಡಂತಹ ಒಂದು ಪ್ರಶ್ನೆ ಪತ್ರಿಕೆ ಇರುತ್ತೆ. ಸೊ ಈ ಇಲ್ಲಿಯೂ ಕೂಡ ಒಂದು ಪ್ರಶ್ನೆಗೆ ಎರಡು ಅಂಕಗಳ ಹಾಗೆ ಇನ್ನೂರು ಮಾರ್ಕ್ಗಳಿಗೆ ನೀವು ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಎದುರಿಸಬೇಕಾಗತ್ತೆ. ಸೊ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಪುಸ್ತಕದ ಜೊತೆಗೆ ಒಂದು ಪೇಪರ್ ನೀಡ್ತಕ್ಕಂತಹ paper one and paper two O M R ಹಾಳೆಯಲ್ಲಿ ನಿಗದಿಪಡಿಸಿದ ನಮೂನೆಯಲ್ಲಿಯೇ ಉತ್ತರಗಳನ್ನು ಗುರುತಿಸಬೇಕು ಅಂತ ಇದೆ. ಸೊ ಕ್ವೆಶನ್ ಪೇಪರ್ ಬೇರೆ ಇರುತ್ತೆ ಆ್ಯಂಡ್ ನಿಮಗೆ ಒ ಎಮ್ ಆರ್ ಶೀಟ್ ಕೊಡ್ತಾರಲ್ಲ, ಸೊ ಅಲ್ಲಿ ಕ್ವೆಶನ್ ನಂಬರ್ ಹಾಕಿರ್ತಾರೆ, paper one and paper two ಅಂತ ಸಪ್ ಸಪ್ರೇಟ್ ಸಪ್ರೇಟ್ ಕೊಡ್ತಾರೆ. ಸೊ ಆವಾಗ ನೀವೇನು ಮಾಡಬೇಕಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿ ಕೊಟ್ಟಿರ್ತಕ್ಕಂತಹ ಪ್ರಶ್ನೆಗೆ ಸರಿಯಾಗಿ ಓದಿ ಯಾವ ಆಪ್ಷನ್ ಅನ್ನೋದನ್ನು ಕೂಡ ಒ ಎಮ್ ಆರ್ ಶೀಟಲ್ಲಿ ಕೊಟ್ಟಿರ್ತಾರೆ. ಸೊ ಅಲ್ಲಿ ನೀವು ಏನು ಮಾಡಬೇಕಾಗುತ್ತೆ, ಗುರುತಿಸಬೇಕಾಗುತ್ತೆ ಸರಿಯಾದ ಉತ್ತರವನ್ನು. ಸೊ ಇದು ಏನು ಪರೀಕ್ಷಾ ವಿಷಯ ಯಾವ ರೀತಿ ಇರುತ್ತೆ ಅಂತ. So paper one and paper two. Paper one ಬಂದು ಸಾಮಾನ್ಯ ಪತ್ರಿಕೆ, ಎಲ್ರಿಗೂ ಕೂಡ ಕಾಮನ್ ಆಗಿರುವಂಥದ್ದು. ಪೇಪರ್ ಟು ಬಂದು ನಿಮ್ಮ ಒಂದು ನಿರ್ದಿಷ್ಟ ಪತ್ರಿಕೆ ಆಗಿರುತ್ತೆ. ಎಕ್ಸಾಮ್ ಸೆಂಟರ್ಸ್ ಎಲ್ಲೆಲ್ಲಿ ಇರುತ್ತೆ ಅನ್ನೋದು ಕನ್ಫ್ಯೂಷನ್ಸ್ ಇರುತ್ತೆ. ಎಲ್ಲ ಎಷ್ಟು ಮೂವತ್ತೊಂದು ಜಿಲ್ಲೆಗಳಲ್ಲಿಯೂ ಕೂಡ ನಿಮಗೆ ಎಕ್ಸಾಮ್ ಸೆಂಟರ್ಸ್ನ ಕೊಡೋದಿಲ್ಲ. ಸೊ ಕೇವಲ ಹನ್ನೊಂದು ಜಿಲ್ಲೆಗಳಲ್ಲಿ ಮಾತ್ರ ಏನು ಎಕ್ಸಾಮ್ ಸೆಂಟರ್ಸ್ ಇರೋವಂಥದ್ದು, ಪರೀಕ್ಷಾ ಕೇಂದ್ರಗಳಿರುವಂಥದ್ದು. ಎಲ್ಲೆಲ್ಲಿ ಅಂತ ಹೇಳಿದ್ರೆ ನೀವಿಲ್ಲಿ ನೋಡ್ತಾ ಇರ್ಬೋದು, ಬೆಂಗಳೂರು ಆಗಿರ್ಬೋದು, ಬೆಳಗಾವಿ ಆಗಿರ್ಬೋದು, ಬಳ್ಳಾರಿ, ವಿಜಯಪುರ, ದಾವಣಗೆರೆ, ಧಾರವಾಡ, ಕಲಬುರಗಿ, ಮಂಗಳೂರು, ಮೈಸೂರು, ಶಿವಮೊಗ್ಗ ಮತ್ತು ತುಮಕೂರು. ಇದಿಷ್ಟು ಹನ್ನೊಂದು ಜಿಲ್ಲೆಗಳಲ್ಲಿ ಏನು kset ಪರೀಕ್ಷೆಯನ್ನು ನಡೆಸೋವಂಥದ್ದು, ಆಯಿತಾ. ಸೊ ಕೆಲವೊಂದು ಸಲ ಇವಾಗ ಕೋಲಾರದಲ್ಲಿ ಇರೋರಿಗೆ ಬೆಂಗಳೂರಿಗೆ ಕೂಡ ಹಾಕ್ತಾರೆ, ಅಥವಾ ಬೆಂಗಳೂರಲ್ಲಿ ಇರೋರನ್ನ ಮಂಗಳೂರಿಗೂ ಕೂಡ ಹಾಕ್ತಾರೆ. ಸೊ ಈ ರೀತಿ ನಮಗೆ ಯಾವ ಒಂದು ಪ್ಲೇಸಿಗೆ ಕೊಡ್ತಾರೆ ಅನ್ನೋದು ನಮಗೆ ಗೊತ್ತಾಗಲ್ಲ. ಹಾಲ್ ಟಿಕೆಟ್ ಬಂದಮೇಲೆ ನೀಟಾಗಿ ಎಲ್ಲಿಗೆ ನಮಗೆ ಹಾಕಿದ್ದಾರೆ, ಎಕ್ಸಾಮ್ ಸೆಂಟ್ರ್ ಎಲ್ಲಿದೆ ಅನ್ನೋದನ್ನು ನಾವು ನೀಟಾಗಿ ನೋಡಿಕೊಂಡು, ಸೊ ತುಂಬ ದೂರ ಇದ್ದರೆ ಎಕ್ಸಾಮ್ ಟೈಮ್ಗೆ ಕರೆಕ್ಟಾಗಿ ನನಗೆ ಬೆಳಗ್ಗೆ ಹೋಗೋಕ್ಕಾಗಲ್ಲ ಅಂದರೆ ಹಿಂದಿನ ದಿನವೇ ನೀವು ಏನು ಮಾಡಬೇಕಾಗತ್ತೆ, ನಿಮಗೆ ಎಲ್ಲಿ ಹಾಕಿದ್ದಾರೆ ಎಕ್ಸಾಮ್ ಸೆಂಟ್ರ್ ಅಲ್ಲಿಗೆ ರೀಚ್ ಆಗುವಂತಹ ಒಂದು ರೆಸ್ಪಾನ್ಸಿಬಿಲಿಟೀಸ್ ನಿಮ್ಮದೇ ಆಗಿರುತ್ತೆ. ಸೊ ಹಾಗಾಗಿ ಹಾಲ್ ಟಿಕೆಟ್ ಬಂದ ನಂತರ ನೀವು ನೋಡಿಕೊಂಡು ಹೋಗಬೇಕಾಗತ್ತೆ. ಸೊ ಇದಿಷ್ಟು ಏನು kset ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್, ಅಂದರೆ ಹೊಸದಾಗಿ ಬರಿತಾ ಇರ್ತಕ್ಕಂತಹ ಅಭ್ಯರ್ಥಿಗಳಿಗೆ. ಸೊ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.